ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಇದ್ದಾರೆ. ಅದರೆಲ್ಲ ಅದಾದ್ಮೇಲೂ ಬಳಸ್ಬೋದು.
ಅಲ್ಲ ರೀ, ನೋ, ಯಾವ ಪಕ್ಷದಿಂದ ಉಚ್ಚಾಟನೆ ಇಲ್ಲಿ ತನಕ ಯಾಕೆ ಮಾತು ಮಾಡಿಲ್ಲ ನಂಗೆ ಗೊತ್ತಿಲ್ಲ.
ಅಲ್ಲ, ಉಚ್ಚಾಟನೆ ಆದ್ರೂ.
ನಾನಾಗಲೇ 100 ಬಾರಿ ಹೇಳಿದ್ದೀನಿ, ನಾನು ನಿಲ್ತೀನಿ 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 ಅಂತ. ಇಷ್ಟೊಳಗೆ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಅವ್ರು ಉಚ್ಚಾಟನೆ ಮಾಡಲಿ ಅಂತ ನನಗೂ ಅಪೇಕ್ಷೆ. ಅವಾಗ ಇನ್ನೂ ಅನೇಕ ಭಾಷೆಗಳು ಬಳಸ್ಬೋದು. ನಾನು ನಾಳೆ ನಾಮಿನೇಷನ್ ಹಾಕ್ತೀನಿ. ಅಪ್ಪ ಮಕ್ಕಳು ಈ ರೀತಿ ಪಕ್ಷ ಅವ್ರ ಕೈಯಲ್ಲಿದೆ, ಕಪಿಮುಷ್ಟಿಯಲ್ಲಿದೆ, ಹೊರಗೆ ತರೋದಕ್ಕೋಸ್ಕರ ಇನ್ನು ಇದಕ್ಕಿಂತ ಏನು ಭಾಷೆ ಬಳಸಲಿ? ರಾಜ್ಯದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರಲಿ, ಇನ್ನೇನು ಭಾಷೆ ಬಳಸಲಿ? ಯಾಕೆ ಇದು ಇವತ್ತಿನ ತನಕ ಇನ್ನೂ ಪಾರ್ಟಿಲಿ ಇಟ್ಕೊಂಡಿದ್ದಾರೆ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಅವರಿಗೆ ಈಗಾಗಲೇ ಚುನಾವಣೆ ಸೋಲಿನ ಭೀತಿ ಶುರುವಾಗಿದೆ. ನೋಡೋಣ ಮುಂದೇನೇನಾಗುತ್ತೆ ನೋಡೋಣ.
ಒಕ್ಕಲಿಗ ಲಿಂಗಾಯತ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರು. ಕುರುಬ ಸಮಾಜಕ್ಕೂ ಒಂದೇ ಒಂದು ಸೀಟ್ ಕೊಟ್ಟಿಲ್ವಲ್ಲ?
ಕುರುಬರ ಸಮಾಜಕ್ಕೆ ಒಂದೂ ಸೀಟ್ ಕೊಟ್ಟಿಲ್ಲ ಅನ್ನೋದು ಮುಂಚೆ ಹೇಳಿದ್ದೆ, ಮತ್ತೆ ಮತ್ತೆ ನಾನು ಹೇಳಕ್ಕೆ ಹೋಗಲಿಲ್ಲ. ಈ ಕುರುಬರ ಸಮಾಜಕ್ಕೆ ಒಂದೂ ಸೀಟ್ ಕೊಟ್ಟಿಲ್ಲ, ಹಿಂದುಳಿದವ್ರಿಗೆಲ್ಲ ಬಹಳ ಅನ್ಯಾಯ ಆಗಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ, ಎಲ್ಲ ದಲಿತ ವರ್ಗದವರು ಕೂಡ ಹೇಳ್ತಾ ಇದ್ದಾರೆ ಅನ್ಯಾಯ ಆಗ್ತಾ ಇದೆ ಅಂತ. ಆದರೆ ಇವರು ತಮಗೆ ಬೇಕಾದವ್ರನ್ನೇ ಮಾಡ್ಕೋತಾ ಹೋಗ್ತಿದ್ದಾರಲ್ಲ, ಇದು ನಾನು ಹೇಳಕ್ಕೆ ಕೊಟ್ಟಿರೋದು.
ಸರ್, ಈಗ ಒಬ್ಬ ಹಿಂದುತ್ವವಾದಿಗೆ, ಒಬ್ಬ ಹಿಂದೂ ನಾಯಕನಿಗೆ ರಾಷ್ಟ್ರಭಕ್ತ
ಸತ್ಯಣ್ಣ ಒಂಚೂರು ಫೋನ್ ಮಾಡಿ ಬಂದ್ಬಿಡ್ತೀವಿ.
ಸರ್, ಹಿಂದೂ ನಾಯಕನಿಗೆ ರಾಷ್ಟ್ರಭಕ್ತ ಮುಸ್ಲಿಂ ಮತ ಬೀಳೋ ಸಾಧ್ಯತೆಗಳಿದೆಯಾ?
ಖಂಡಿತ ಬೀಳುತ್ತೆ.
ಹಿಂಗೆ ಸರ್.
ಮೊದಲನೇ ಎಲೆಕ್ಷನ್ 1989ರಲ್ಲಿ 60 ಬೂತಲ್ಲಿ ಎಲ್ಲ 60 ಬೂತಲ್ಲಿ ಮುಸಲ್ಮಾನರು 0, ಒಂದೇ ಒಂದು ಓಟ್ ಬಿದ್ದಿರಲಿಲ್ಲ ನನಗೆ. ನಾನು ಕಳೆದ ಬಾರಿ ಚುನಾವಣೆ ಸ್ಪರ್ಧೆ ಮಾಡಿದಾಗ ಯಾವ ಬೂತಲ್ಲೂ ಕೂಡ ನನಗೆ 0 ಇರಲಿಲ್ಲ. ಒಟ್ಟು 3760 ಓಟ್ ನನಗೆ ಬಂದಿತ್ತು. ಹಾಗಾಗಿ ನನ್ನನ್ನು ಅರ್ಥ ಮಾಡಿಕೊಂಡಿರೋಂಥ ರಾಷ್ಟ್ರಭಕ್ತ ಮುಸಲ್ಮಾನರಿರ್ಬೋದು, ಅಥವಾ ನನ್ನನ್ನು ಉಪಯೋಗ ಮಾಡಿಕೊಂಡಿರೋಂಥ ರಾಷ್ಟ್ರಭಕ್ತ ಉಪಯೋಗ ಮಾಡಿಕೊಂಡಿರೋಂಥ ಮುಸಲ್ಮಾನರಿರ್ಬೋದು, ಮತ್ತು Eshwarappa ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಸುಮ್ಮನೆ ತೊಂದರೆ ಕೊಡಲ್ಲ, ಈ ರೀತಿ ನಂಬಿಕೆ ಇರೋಂಥವ್ರು ನನಗೆ ಖಂಡಿತ ವೋಟ್ ಮಾಡ್ತಾರೆ, ನಂಬಿಕೆ ಇದೆ.
11 ಗಂಟೆಗೆ.